ನಾನು ನೋಡಿದಾಗ ನನ್ನ ತಂದೆ ಅವ್ರ ವಕೀಲರ ಜೊತೆ ಕೂತಿದ್ರು.
Aira ಇಷ್ಟೊಂದು ಸಣ್ಣಗಾಗೋಕೆ ಹೇಗೆ ಸಾಧ್ಯ?
ಅದನ್ನ ನೋಡಿದ್ದೆ ನನಗೆ ಅವ್ರು ಫೋನ್ ಮಾಡಿದ್ದೆಲ್ಲ ಬರೀ ನಾಟಕ ಅಂತ ಗೊತ್ತಾಯ್ತು. ವಕೀಲರು ಮುಂದೆ ಸುಮ್ಮನಿರೋದೇ ಬೆಟರ್ ಅನ್ನಿಸ್ತು. ನಾನು ಹೋಗ್ತಾನೆ ಅಪ್ಪ ಒಂದು ಪೇಪರ್ನ ನನ್ನ ಕೈಗಿಟ್ರು. ಅದು ಅಕ್ಷತ್ ಜೊತೆಗಿನ ನನ್ನ ಡಿವೋರ್ಸ್ ನೋಟಿಸ್ ಆಗಿತ್ತು. ನಾನು ಆ ಕೂಡಲೇ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿ ಟೇಬಲ್ ಮೇಲೆ ಬಿಸಾಕ್ದೆ.
Aira.
ಆದರೆ ಯಾವಾಗ ನಾನು ಆ ಇನ್ನೊಂದು ಪೇಪರ್ ನೋಡಿದ್ನೋ ನನ್ನೆದೆ ಧಸಕ್ಕಂತು. ಆ ಪೇಪರ್ನಲ್ಲಿ ನಾನು ನನ್ನ ಹೆಸರಿನಲ್ಲಿರೋ ಫ್ಯಾಕ್ಟ್ರಿನ ಅಕ್ಷತ್ ಹೆಸ್ರಿಗೆ ಮಾಡ್ತಾ ಇದ್ದೀನಿ ಅಂತ ಬರ್ದಿತ್ತು. ನಾನು ಕೋಪದಿಂದ ಕಿರಿಚ್ದೆ. ಏನಿದು, ಹುಷಾರಿಲ್ಲ ಅಂತ ನಾಟಕ ಮಾಡಿದಿದ್ದಕ್ಕೇನಾ ಮತ್ತೆ ಮಗಳ ಲೈಫ್ನ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ನಾನು ಸಿಟ್ಟಿನಿಂದ ಪೇಪರ್ಸ್ನ ಹರಿದು ಹಾಕ್ದೆ. ನಂಗೆ ಅರ್ಥನೇ ಆಗ್ಲಿಲ್ಲ, ಯಾರಾದ್ರೂ ತಂದೆ ತನ್ನ ಮಗಳಿಗೆ ಹೀಗೆ ಮಾಡೋಕ್ ಸಾಧ್ಯನಾ?